ಜೈ ಶ್ರೀರಾಮ್ ವೀಕ್ಷಕರೇ, ರಾಮನವಮಿಯ ಶುಭಾಶಯಗಳು ನಿಮಗೆಲ್ಲರಿಗೂ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇವತ್ತು ರಾಮನವಮಿ. ಹಾಗಾಗಿ ರಾಮನ ದರ್ಶನ ಮಾಡಲು ನಾನು ಮತ್ತು ನನ್ನ ಹಸ್ಬೆಂಡು ಹೊರಟಿದ್ದೇವೆ. ಬನ್ನಿ, ನಿಮಗೂ ಶ್ರೀರಾಮನ ದರ್ಶನ ಮಾಡಿಸಿ ನಿಮಗೂ ಹಾಗೂ ನಮಗೂ ಒಳ್ಳೆಯದಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ, ರಾಮನಲ್ಲಿ ಕೇಳಿಕೊಳ್ಳೋಣ. ಜನ್ಮ ಜನ್ಮಾಂತರದಲ್ಲೂ ರಾಮನ ಒಂದು ಆಶೀರ್ವಾದ ನಮಗೆಲ್ಲರಿಗೂ ಇರಲಿ ಅಂಥೇಳಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ನಮ್ಮ ದೇಶದ ಒಳಿತಿಗಾಗಿ ನಾವು ಪ್ರಾರ್ಥಿಸೋಣ ವೀಕ್ಷಕರೇ. ಬನ್ನಿ ಹೋಗೋಣ, ಶ್ರೀರಾಮನ ದರ್ಶನವನ್ನು ಮಾಡಿ ಬರೋಣ. ಇಂದು ಶ್ರೀರಾಮನವಮಿ. ನಾವು ಬೆಂಗಳೂರಿಂದ ತುಂಬ ದೂರ ಇದ್ದೇವೆ. ನಾವಿರುವ ಜಾಗದ ಹತ್ತಿರದಲ್ಲಿರ್ತಕ್ಕಂಥ ಒಂದು ರಾಮ ಮಂದಿರಕ್ಕೆ ಭೇಟಿ ನೀಡೋಣ ಅಂತ ಹೇಳಿ ಎಲೆಕ್ಟ್ರಿಕ್ ವೆಹಿಕಲ್ನ ಆಟೋನ ಹಿಡಿದು ನಾನು ಮತ್ತು ನನ್ನ ಹಸ್ಬೆಂಡು ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಕೂಡ ರಾಮನ ದರ್ಶನ ಮಾಡಿಸ್ತೇವೆ. ಇಲ್ಲಿಯ ಒಂದು ಶ್ರೀರಾಮನ ಒಂದು ದೇವಸ್ಥಾನ ಹೇಗಿದೆ ಅಂತ ನೀವು ನೋಡ್ಬೋದು. ಹತ್ತಿರದಿಂದ ನನಗೆ ವಿಡಿಯೋ ಮಾಡುವಂಥ ಅವಕಾಶ ಸಿಕ್ಕಿತ್ತು, ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂಥೇಳಿ ಈ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಬನ್ನಿ, ರಾಮನ ದರ್ಶನ ಮಾಡಿ ಬರೋಣ. ನಾವು ಬೆಂಗಳೂರು ಬಿಟ್ಟು ಬೇರೆ ಯಾವುದೇ ಕಡೆ ಹೋದ್ರೂ ಅಲ್ಲಿ ಲೋಕಲಲ್ಲಿ ಸಿಗ್ತಕ್ಕಂಥ ಟ್ರಾನ್ಸ್ಪೋರ್ಟನ್ನು ಜಾಸ್ತಿ ಯೂಸ್ ಮಾಡಲಿಕ್ಕೆ ನಾವು ಇಷ್ಟಪಡ್ತೀವಿ. ಶೇರ್ ರಿಕ್ಷಾ ಆಗಿರ್ಬೋದು, ಬಸ್ ಆಗಿರ್ಬೋದು, ಆಟೋ ಆಗಿರ್ಬೋದು ಅಂತ ಒಂದು ವಾಹನಗಳಲ್ಲಿ ನಾವು ಸಂಚರಿಸ್ತೇವೆ. ಕಾರಣ ಅಲ್ಲಿಯ ಒಂದು ಲೋಕಲ್ ಏರಿಯಾಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ಮಿಬ್ಬರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಜಾಸ್ತಿ ಯೂಸ್ ಮಾಡ್ತೀವಿ ವೀಕ್ಷಕರೇ. ಇವಾಗ ನಾವು ಹೋಗ್ತಾ ಇರ್ತಕ್ಕಂಥದ್ದು ಎಲೆಕ್ಟ್ರಿಕಲ್ ರಿಕ್ಷಾ ಅಂತ ಹೇಳ್ತಾರೆ. ಇಲ್ಲಿ ಒಬ್ಬರಿಗೆ 5 ರೂಪಾಯಿ ಥರ ತೊಗೊಳ್ತಾರೆ, ಚಾರ್ಜ್ ಮಾಡ್ತಾರೆ. ಸೊ ನಮ್ಗೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗೋದಕ್ಕೆ ಎಕನಾಮಿಕಲಿ ಹಾಗೂ ನಮಗೆ ಸೌಕರ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ಬೇಕಾದರೂ ನಿಮಗೆ ಆಟೋ ಸಿಗುತ್ತೆ, ಎಲ್ಲಿ ಬೇಕಾದರೂ ಶೇರ್ ರಿಕ್ಷಾಗಳು ಸಿಗುತ್ತೆ ಇಲ್ಲಿ. ಹಾಗಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ನಾವು ಹೆಚ್ಚಾಗಿ ಬಳಸ್ಕೊಂಡು ಹತ್ತಿರದಲ್ಲಿರ್ತಕ್ಕಂಥ ಒಂದು ಏರಿಯಾ ಬಗ್ಗೆ ಆದಷ್ಟು ತಿಳ್ಕೊಳ್ಳೋದಕ್ಕೆ ನಮಗೆ ಇಬ್ಬರಿಗೂ ಇಷ್ಟ. ಹಾಗಾಗಿ ಈ ರೀತಿಯ ಒಂದು ವೆಹಿಕಲ್ಗಳನ್ನ ನಾವು ಯೂಸ್ ಮಾಡ್ತೇವೆ. ಹಾಗಾಗಿ ನಾವಿವತ್ತು ಇದೇ ರಿಕ್ಷಾ ಹಿಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟಿದ್ದೇವೆ ರಾಮನ ದರ್ಶನ ಮಾಡಲು. ಬನ್ನಿ ಹೋಗೋಣ. ನಾವಿವತ್ತು ಬಂದಿರತಕ್ಕಂಥದ್ದು ಬಾಲುಗಂಜ್ ಅನ್ನೋ ಒಂದು ಪ್ರದೇಶಕ್ಕೆ. ಇಲ್ಲಿ ನಾವು ರಾಮನ ದರ್ಶನ ಮಾಡಲು ಅಂತ ಬಂದಿದ್ದೇವೆ. ಬನ್ನಿ ಹೋಗೋಣ, ಬಾಲುಗಂಜಲ್ಲಿ ಶ್ರೀರಾಮನ ದರ್ಶನವನ್ನು ಮಾಡಿ ಬರೋಣ ವೀಕ್ಷಕರೇ. ಇದು ಶ್ರೀರಾಮ ಮಂದಿರ. ಇಲ್ಲಿ ಚಿಕ್ಕದಾದ ದೇವಸ್ಥಾನ ಇದ್ದರೂ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಮೂರ್ತಿ.
ರಾಮ ಲಕ್ಷ್ಮಣ ಸೀತೆ ಜೊತೆಯಲ್ಲಿ ಹನುಮಂತನ ದೇವಸ್ಥಾನ, ಹನುಮಂತನ ವಿಗ್ರಹ ಹಾಗೂ ಶ್ರೀ ಗಣಪತಿಯ ವಿಗ್ರಹ ಸಹ ಇತ್ತು, ಮಹಾಕಾಳಿಯ ವಿಗ್ರಹ ಸಹ ಇತ್ತು. ನಮಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು ವೀಕ್ಷಕರೇ. ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ ರಾಮ ಲಕ್ಷ್ಮಣ ಹಾಗೂ ಸೀತೆ, ಪಕ್ಕದಲ್ಲಿ ಆಂಜನೇಯ ಹಾಗೂ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ನಮ್ಮ ವಿಘ್ನೇಶ್ವರನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಜೊತೆಯಲ್ಲಿ ಶ್ರೀಕೃಷ್ಣ ರಾಧೆಯ ಒಂದು ವಿಗ್ರಹಗಳಿತ್ತು. ಇದು ಮಹಾಕಾಳಿಯ ಒಂದು ವಿಗ್ರಹ. ಹಾಗೆ ಇಲ್ಲಿ ಕೆಳಗೆ ನವಧಾನ್ಯಗಳಲ್ಲಿ ಅಲಂಕಾರ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಸ್ತಿಕ್ಕೆಲ್ಲ ಬರೆದಿದ್ರು, ಅದನ್ನ ನೋಡಲಿಕ್ಕೆ ಒಂದು ಚೆನ್ನಾಗಿತ್ತು. ಹೋಮ ಹವನ ಎಲ್ಲ ಆಗಿತ್ತು ಇವತ್ತು, ಬೆಳಿಗ್ಗೆನೆ ಮುಗಿಸಿದ್ರು. ಪಂಡಿತ್ ಅಂತ ಹೇಳ್ತಾರೆ ಇಲ್ಲಿ ಅವರಿಗೆ, ನಾರ್ತ್ ಕಡೆಯಲ್ಲೆಲ್ಲ ನಮ್ಮ ಪಂಡಿತರು ಅಂತ ಕರೀತಾರೆ. ಅವರು ನಮಗೆ ಶ್ರೀರಾಮನ ರಕ್ಷೆ ಅಂತ ಹೇಳಿಬಿಟ್ಟು ರಾಮನವಮಿ ಪ್ರಯುಕ್ತ ನನ್ನ ಹಸ್ಬೆಂಡ್ಗೆ ಮತ್ತು ನನಗೆ ಅವರು ಕೈಗೆ ರಕ್ಷೆಯನ್ನು ಕಟ್ಟಿ ಹಣೆಗೆ ಕುಂಕುಮವನ್ನು ಸಹ ಇಟ್ಟರು. ನಮಗೆ ತುಂಬ ಖುಷಿಯಾಯಿತು. ಶ್ರೀರಾಮನ ರಕ್ಷೆ ನಾವು ಇವತ್ತು ಕಟ್ಕೊಂಡ್ವಿ ಅನ್ನೋದೊಂದು ಖುಷಿ ಮನಸ್ಸಿಗೆ ಸಿಕ್ತು. ಹಾಗಾಗಿ ನೋಡಿ ಇಲ್ಲಿ ಇವರು ನನ್ನ ಹಸ್ಬೆಂಡ್ಗೆ ರಕ್ಷೆಯನ್ನು ಕಟ್ಟಿದ್ರು. ತದನಂತರದಲ್ಲಿ ನನ್ನ ಕೈಗೆ ರಕ್ಷೆಯನ್ನು ಕಟ್ಟಿದ್ರು. ಇದು ರಾಮನವಮಿಯ ಪ್ರಯುಕ್ತ ಅಂತ ಹೇಳಿ ಅವರು ನಮಗೆ ಹೇಳಿದ್ರು. ಪೂಜೆ ಹವನ ಎಲ್ಲ ಮಾಡಿದ್ರಂತೆ, ಹೋಮ ಎಲ್ಲ. ಹಾಗಾಗಿ ನಮಗೆ ಶ್ರೀರಕ್ಷೆ ಕೂಡ ಸಿಕ್ಕಿತು. ನಮಗೆ ಈ ರಕ್ಷೆ ಸಿಕ್ಕಿದ್ದೆ ಒಂದು ಖುಷಿ ಅನ್ನಿಸ್ತು. ಅದನ್ನು ಕೈಗೆ ಕಟ್ಟಿಸ್ಕೊಂಡು ಅಲ್ಲಿಂದ ಹಣೆಗೆ ನಮಗೆ ತಿಲಕವನ್ನು ಕೂಡ ಇಟ್ಟರು. ಇಲ್ಲಿ ನೋಡಿ ವೀಕ್ಷಕರೇ, ನಾವು ರಕ್ಷೆಯನ್ನು ಕಟ್ಟಿಸ್ಕೊಂಡ್ವಿ, ಹಣೆಗೆ ತಿಲಕವನ್ನು ಸಹ ಇಟ್ಟರು ನಮಗೆ ಅಲ್ಲಿ. ಆದರೂ ಕೂಡ ನಮಗೆ ಹೊರಗಡೆ ಹೋಗೋ ಮನಸ್ಸಾಗ್ತಾ ಇರಲಿಲ್ಲ. ಕಾರಣ ಆ ಮೂರ್ತಿಗಳು ನೋಡಲಿಕ್ಕೆ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು. ರಾಮಂದು, ಲಕ್ಷ್ಮಣ ಹಾಗೂ ಸೀತೆದು ಅಲಂಕಾರ ಕೂಡ ತುಂಬ ವಿಭಿನ್ನವಾಗಿರುತ್ತೆ ಇಲ್ಲಿನ ಒಂದು ಅಲಂಕಾರ. ನಮ್ಮ ಸೌತ್ ಕಡೆ ಎಲ್ಲ ಮಾಡ್ತಾರಲ್ಲ ಆ ರೀತಿ ಇರೋದಿಲ್ಲ. ವಿಭಿನ್ನವಾದ ಒಂದು ವಸ್ತ್ರಾಲಂಕಾರವನ್ನು ದೇವರಿಗಿಲ್ಲಿ ಮಾಡಿದರು. ನೋಡಲಿಕ್ಕೆ ಒಂದು ಚಂದ. ನಾವು ನೋಡ್ತಾನೆ ನಿಂತ್ವಿ. ನೋಡಿ ಇಲ್ಲಿ ಹಣೆಗೆ ತಿಲಕ ಇಡ್ತಾ ಇದ್ದಾರೆ ಇಲ್ಲಿ ಪೂಜಾರರು. ನನಗೂ ಕೂಡ ತಿಲಕ ಇಡಲಿಕ್ಕೆ ಕೊಟ್ಟರು ಹಣೆಗೆ ಇಡಲಿಕ್ಕೆ. ಅದರ ನಂತರ ನೋಡಿ ಅವರು ಇಲ್ಲಿ ದೇವರಿಗೆ ನೀವು ಎಲ್ಲ ವೀಕ್ಷಕರಿಗೂ ತೋರಿಸಿ, ನೀವು ಶ್ರೀರಾಮನ ದರ್ಶನ ಎಲ್ರಿಗೂ ಆಗಲಿ ಅಂತ ನನಗೆ ಹೇಳಿದ್ರು. ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ನೋಡಿ ತುಂಬ ಹತ್ತಿರದಿಂದ ಸಹ ನಾನು ವಿಡಿಯೋ ಮಾಡಿದ್ದೀನಿ. ತುಂಬ ಅದ್ಭುತವಾದ ಒಂದು ಪ್ರತಿಬಿಂಬ ಆಗಿತ್ತು ಶ್ರೀರಾಮನ ಒಂದು ದರ್ಶನ ಇವತ್ತು. ಇಲ್ಲಿ ಕಾಣ್ತಾ ಇರೋದು ನಮ್ಮ ಹನುಮಾನ್ ದೇವರ ಒಂದು ಮೂರ್ತಿ. ನಾರ್ತ್ ಕಡೆ ಎಲ್ಲ ಬಂದರೆ ನಿಮ್ಗೆ ಈ ರೀತಿಯ ಮೂರ್ತಿಗಳು ಹೆಚ್ಚಾಗಿ ಕಾಣಸಿಗುತ್ತೆ. ಅದರ ನಂತರದಲ್ಲಿ ನಾವು ನಮಸ್ಕಾರ ಪ್ರಾರ್ಥನೆಗಳನ್ನು ಮಾಡಿ ಅಲ್ಲಿಂದ ಹೊರಟೆವು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ.